ಸಹೃದಯ ಎಲ್ಲ ಬಂಧುಗಳೇ, ದಯಮಾಡಿ ದಯಮಾಡಿ ಎಲ್ಲರೂ ಈ ಕಡೆ ಗಮನವಿಟ್ಟು ಕೇಳಿಸ್ಕೊಳ್ಳಿ, ಮಾತಾಡಬೇಡಿ. ನಾನು ಹೇಳುವಂತ ಒಂದಷ್ಟು ಪುಣ್ಯದ ಮಾತುಗಳನ್ನ, ಪ್ರೀತಿಯ ಮಾತುಗಳನ್ನ ಕೇಳಿಸ್ಕೊಳ್ಳಿ ದಯಮಾಡಿ. ಯಾಕೆಂದ್ರೆ ಇವತ್ತು ನಾವೆಲ್ಲ ಮನುಷ್ಯರಾಗಿ ಜನ್ಮ ತಾಳಿದ್ದೀವಿ, ಮನುಷ್ಯರಾಗಿ ಬಾಳ್ತಾ ಇದ್ದೀವಿ, ಬಾಳ್ಬೇಕು ಕೂಡ. ಜಗತ್ತಿನಲ್ಲಿ ಪಾಪ ಕರ್ಮಗಳನ್ನು ಕಳೆಯೋದಿಕ್ಕೆ, ಪಾಪ ಕರ್ಮಗಳನ್ನು ಕಳೆಯೋದಿಕ್ಕೆ ಸರಿಯಾದ ಮಾರ್ಗ ಅಂದ್ರೆ ತಾಯಿ ತಂದೆಯರ ಸೇವೆ ಮಾಡ್ತಕ್ಕಂಥದ್ದೇ ನಿಜವಾದ ಮಾರ್ಗ. ಯಾಕೆಂದ್ರೆ ಅವ್ವ, ಇವತ್ತು ಈ ತಾಯಿಯವರನ್ನ ಪ್ರೀತಿಯಿಂದ ಸಾಕಿ ಸಲುಹಿದ ಇಂಥ ಮಕ್ಕಳು ಒಂದು ಕಡೆ ಆದ್ರೆ, ಈಗ ನಾನು ಹೇಳುವಂತ ಒಂದು ಕಥೆಯನ್ನ ಕೇಳಿದ್ರೆ, ನಾನು ಹೇಳುವಂತ ಒಂದು ಕಥೆಯನ್ನ ನೀವು ಕೇಳಿದ್ರೆ ನಿಮ್ಮ ಕಣ್ಣಾಲಿಗಳಲ್ಲಿ ನೀರು ಬರೋದಂತ ಗ್ಯಾರಂಟಿ. ಪುರಂದರದಾಸರು ಒಂದು ಕಡೆ ಹೇಳ್ತಾರೆ, ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರೆದರೇನು ಫಲ, ಕುಟಿಲವ ಬಿಡದಿಹ ಕುಜನರು ಮಂತ್ರವ ಪಠಣನೆ ಮಾಡಿದರೇನು ಫಲ ಅಂತ ಹೇಳ್ತಾರೆ. ಸ್ವಲ್ಪ ಗಮನವಿಟ್ಟು ಕೇಳಿಸ್ಕೊಳ್ಳಿ ನಿಮ್ಮ ಪುಣ್ಯದ ಕಿವಿಗಳಿಂದ. ಕುಂಭಮೇಳ ನಡೀತಾ ಇದೆಯಲ್ಲ, ಎಲ್ಲಿ? ದೂರದ ಉತ್ತರ ಭಾರತದಲ್ಲಿ ಕುಂಭಮೇಳ ನಡೀತಾ ಇದೆ ನೋಡಿ. ಮೊನ್ನೆ ಒಂದು ಘಟನೆ ನಡೆದಿದೆ, ನೀವೆಲ್ಲ ಪೇಪರ್ನಲ್ಲಿ ನೋಡಿರ್ಬೋದೇನೋ. ಅಸ್ವಸ್ಥ ತಾಯಿ, ತಾಯಿ ನಮ್ಮನ್ನ ಎದೆಯಾಲುಣಿಸಿ ಕಷ್ಟ ನೋವಿನಲ್ಲೂ ಸಾಕ್ತಾಳೆ. ಆ ತಾಯಿಯ ಋಣವನ್ನ ನಮ್ಮ ಚರ್ಮವನ್ನ ಸುಲಿದು ಚಪ್ಪಲಿ ಮಾಡಿದ್ರು ತೀರಿಸ್ಲಿಕ್ಕೆ ಆಗೋದಿಲ್ಲ. ತಾಯಿಗೆ ಹುಷಾರಿಲ್ಲ, ಆ ತಾಯಿಯನ್ನ ಮನೆ ಒಳಗಡೆ ಕೂಡಾಕಿ ಅತ್ತೆ, ಹೆಂಡತಿ, ಈ ಮಗ ಮೂರು ಜನನು ಕೂಡ ಕುಂಭಮೇಳಕ್ಕೋಗಿ ಪುಣ್ಯಸ್ಥಾನವನ್ನ ಮಾಡ್ತಾ ಇದ್ದಾರೆ. ಮನೆಯಲ್ಲಿ ಒಬ್ಬಳೇ ತಾಯಿ, ಅಸ್ವಸ್ಥ ತಾಯಿ, ಊಟ ತಿಂಡಿ ಏನು ಇಲ್ಲ ಅಲ್ಲಿ, ಮಲಮೂತ್ರವನ್ನಲ್ಲೇ ವಿಸರ್ಜನೆ ಮಾಡಿಕೊಂಡಿದ್ದಾಳೆ ಪಾಪ. ಅಸ್ವಸ್ಥೆ ಆಗಿರ್ತಕ್ಕಂಥ ಆ ತಾಯಿಯನ್ನ ಮನೆ ಒಳಗಡೆ ಕೂಡ ಹಾಕಿ ನೀನು ಹೋಗಿ ಅಲ್ಲಿ ಪುಣ್ಯಸ್ಥಾನ ನಾನು ಪಾಪ ಕಳಿಬೇಕು ಅಂತ ಹೋಗಿ ನೀನು ಕುಂಭಮೇಳದಲ್ಲಿ ಮುಳುಗ್ತಾ ಇದೆಯಲ್ಲ, ನಿನಗೆ ದೇವರು ಕರ್ಮವನ್ನ ಕಳಿತಾನ? ಕರ್ಮವನ್ನ ಕಳಿತಾನ? ಇಲ್ಲ. ಅತ್ತೆ ಜೊತೆಯಲ್ಲಿ, ಹೆಂಡತಿ ಜೊತೆಯಲ್ಲಿ 7-8 ದಿನಗಳ ಕಾಲ ಕಾಶಿ, ಕುಂಭಮೇಳ, ಅಯೋಧ್ಯೆ ಅಂತ ದೇವಸ್ಥಾನಗಳಿಗೆ ಹೋಗಿ ನೀನು ಬಿದ್ದು ಬೇಡಿದರು ಕೂಡ ತಾಯಿಯನ್ನ ಇಲ್ಲಿ ಕೂಡ ಹಾಕ್ಬಿಟ್ಟು ಒಬ್ಬಳಿಗೆ ಊಟ ಇಲ್ದೇನೆ ಹೋಗಿದ್ದೀಯಲ್ಲ, ನಿನಗೆ ಯಾವ ದೇವರು ಒಳ್ಳೇದು ಮಾಡ್ತಾನೆ ಹೇಳಿ? ಹೇಳಿ, ನೀವೇ ಹೇಳಿ. ನಿಜವಾಗ್ಲೂ ಕೂಡ ತಾಯಿ ತಂದೆಯರ ಸೇವೆ ಮಾಡ್ದೇನೆ ಪುಣ್ಯ ನದಿಗಳಲ್ಲಿ ನಾವು ಮುಳುಗಿ ಮುಳುಗಿ ಎದ್ರೆ ಏನು ಪ್ರಯೋಜನ ಆಗೋದಿಲ್ಲ. ಸತ್ಯನ ಸುಳ್ಳು? ನನ್ನ ಮಾತು ಸತ್ಯ ಅನ್ಸಿದ್ರೆ ಒಂದು ಜೋರಾದ ಚಪ್ಪಾಳೆ ಬರಲಿ ನಿಮ್ಮಿಂದ ಬಂಧುಗಳೇ. ಯಾಕೆಂದ್ರೆ ತಾಯಿ ತಂದೆಯರ ಆ ಬೆವರಿನ ಹನಿ ಇದೆಯಲ್ಲ, ಅದಕ್ಕಿಂತ ಪುಣ್ಯವಾದ ತೀರ್ಥ ಈ ಜಗತ್ತಲ್ಲಿ ಇನ್ನೊಂದಿಲ್ಲ. ಆ ಯಮ್ಮ ಎಷ್ಟು ಒದ್ದಾಡಿದ್ದಾಳೋ ಮನೆ ಒಳಗಡೆ ಬೀಗ ಹಾಕೊಂಡು ಹೋದಾಗ. ಊಟ ಇಲ್ಲ, ನಿದ್ರೆ ಇಲ್ಲ, ತಿಂಡಿ ಇಲ್ಲ, ಯಾವುದೇ ಇಲ್ಲ ಆ ತಾಯಿಗೆ. ಕಿಟಕಿ ಎಲ್ಲ ಹಾಕಿ ಯಾರು ನೋಡಬಾರ್ದು ಅಂತ ಆ ಮಗ ತನ್ನ ಹೆಂಡತಿ ಅತ್ತೆಯನ್ನ ಕರ್ಕೊಂಡು ಕುಂಭಮೇಳಕ್ಕೆ ಹೋಗಿ ಪುಣ್ಯ ಸ್ನಾನ ಮಾಡಿದ್ನಲ್ಲ, ಸರಿನಾ ಇದು? ಇದೊಂದು ಕಡೆ. ಮೊನ್ನೆ ಇಲ್ಲೇ ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನಲ್ಲೇ ನಡೆದಿರ್ತಕ್ಕಂಥ ಒಂದು ಘಟನೆ ಏನೋ, ತಮ್ಮನನ್ನ ಕೊಲ್ಲೋದಿಕ್ಕೆ ಸುಪಾರಿ ಕೊಟ್ಟು ಅಣ್ಣ ಕುಂಭಮೇಳಕ್ಕೋಗಿ ಸ್ನಾನ ಮಾಡ್ತಾ ಇದ್ದ. ಪಾಪ ಕಳೆದಿಲ್ಲ, ಪೊಲೀಸ್ನವ್ರು ಹಿಡ್ಕೊಂಬಂದ್ರು, ಪಾಪ ಇನ್ನಷ್ಟು ಹೆಚ್ಚಾಯಿತು. ತಮ್ಮ ಸತ್ತೋಗಿದ್ದಾನೆ, ಅಣ್ಣ ನನಗೇನು ಗೊತ್ತಿಲ್ಲ ಅನ್ನುವ ಹಾಗೆ 8 ಜನಕ್ಕೆ ಸುಪಾರಿ ಕೊಟ್ಟು ಹೋಗಿ ಕುಂಭಮೇಳದಲ್ಲಿ ಮುಳುಗಿ ಮುಳುಗಿ ಹೇಳ್ತಾ ಇದ್ದಾನೆ. ಕುಟಿಲವ ಬಿಡದಿಹ ಕುಜನರು ಮಂತ್ರವ ಪಠನೆ ಮಾಡಿದರೇನು ಫಲ, ಮಾತಾಪಿತೃಗಳ ನೋಯಿಸಿದ ಆತ ಯಾತ್ರೆಯ ಮಾಡಿದರೇನು ಫಲ. ಇಂತೆಲ್ಲ ನಾವು ಕರ್ಮಗಳನ್ನ ಇಟ್ಕೊಂಡು ನಾವು ಹೋಗಿ ನದಿಗಳಲ್ಲಿ ಪುಣ್ಯ ಸ್ನಾನ ಮಾಡ್ತೀವಿ, ನಮ್ಮ ಕರ್ಮ ಕಳೀಲಿ ಅಂತ ಹೇಳ್ಕೊಂಡು ಹೋದ್ರೆ ಯಾವ ದೇವ್ರ ತಾನೇ ಕರ್ಮವನ್ನು ಕಳೀತಾನೆ? ಯಾವ ದೇವ್ರ ತಾನೇ ಕರ್ಮವನ್ನು ಕಳೀತಾನೆ? ಅದಕ್ಕೆ ಪುರಂದರದಾಸರು ಹೇಳ್ತಾರೆ, ಬೇವು ಬೆಲ್ಲದುಳ್ಳಡಿಯಲೇನು ಫಲ, ಮುದಿ ಹಾವಿಗೆ ಹಾಲೆರೆದರೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರೆದೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರೆದೇನು ಫಲ, ಹಾವಿಗೆ ಹಾಲೆರದೇನು ಫಲ. ಕುಟಿಲವ ಬಿಡದಿಹ ಕುಜನರು ಮಂತ್ರವ ಪಠನೆಯ ಮಾಡಿದರೇನು ಫಲ. ಕುಟಿಲವ ಬಿಡದಿಹ ಕುಜನರು ಮಂತ್ರವ ಪಠನೆಯ ಮಾಡಿದರೇನು ಫಲ. ಸಟೆಯನ್ನಾಡುವ ಮನುಜರು ಸಂತತಿ, ಸಟೆಯನ್ನಾಡುವ ಮನುಜರು ಸಂತತ ನಟನೆಯ ಮಾಡಿದರೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರದೇನು ಫಲ. ಕಪಟತನದಲ್ಲಿ ಕಾಡುತ್ತ ಜನರನು ಜಪವನ್ನು ಮಾಡಿದರೇನು ಫಲ. ಕಪಟತನದಲ್ಲಿ ಕಾಡುತ್ತ ಜನರನು ಜಪವನ್ನು ಮಾಡಿದರೇನು ಫಲ. ಕುಪಿತತನವನು ಬಿಡದೆ ನಿರಂತರ, ಕುಪಿತತನವನು ಬಿಡದೆ ನಿರಂತರ ಉಪವಾಸ ಮಾಡಿದರೇನು ಫಲ, ಉಪವಾಸ ಮಾಡಿದರೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರದೇನು ಫಲ. ಮಾತಾ ಪಿತರನು ಬಳಲಿಸಿದಾತನು ಯಾತ್ರೆಯ ಮಾಡಿದರೇನು ಫಲ. ಮಾತಾ ಪಿತರನು ಬಳಲಿಸಿದಾತನು ಯಾತ್ರೆಯ ಮಾಡಿದರೇನು ಫಲ. ಘಾತಕತನವನು ಬಿಡದೆ ನಿರಂತರ, ಘಾತಕತನವನು ಬಿಡದೆ ನಿರಂತರ ಗೀತೆಯ ನೋದಿದರೇನು ಫಲ, ಗೀತೆಯ ನೋದಿದರೇನು ಫಲ, ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರದೇನು ಫಲ. ಹೀನ ಗುಣಗಳ ಇಂಗದೆ ಗಂಗೆಯ ಸ್ನಾನವ ಮಾಡಿದರೇನು ಫಲ? ಹೀನ ಗುಣಗಳ ಇಂಗದೆ ಗಂಗೆಯ ಸ್ನಾನವ ಮಾಡಿದರೇನು ಫಲ? ಶ್ರೀನಿಧಿ ಪುರಂದರ ನೆನೆಯದೆ ಮೌನವ, ಶ್ರೀನಿಧಿ ಪುರಂದರ ವಿಠಲನ ನೆನೆಯಲೆ ಮೌನ ವ್ರತಗಳ ಮಾಡಿದರೇನು ಫಲ? ಮೌನವ ಮಾಡಿದರೇನು ಫಲ? ಬೇವು ಬೆಲ್ಲದೊಳಿಡಲೇನು ಫಲ? ಹಾವಿಗೆ ಹಾಲೆರದೇನು ಫಲ? ಹಾವಿಗೆ ಹಾಲೆರದೇನು ಫಲ? ಲಕ್ಷ್ಮೀ ರಮಣ ಗೋವಿಂದ. ಇದು ಸತ್ಯವಾದ ಮಾತು. ತಾಯಿ ತಂದೆಯರ ಸೇವೆ ಮಾಡಿದಾತ ಯಾವ ದೇವಸ್ಥಾನವನ್ನು ಸುತ್ತುವಂತ ಅವಶ್ಯಕತೆ ಇಲ್ಲ ಅಂತ ದಾಸವರೆಣ್ಯರು ಹೇಳ್ತಾರೆ. ಮಾತಾಪಿತೃಗಳನ್ನು ನೋಯಿಸಿ ನಾನು ಯಾತ್ರೆ ಮಾಡೋದ್ರ ಬದಲಾಗಿ ತಂದೆ ತಾಯಿಗಳ ಪಾದ ಸೇವೆಯನ್ನು ಮಾಡಿ ಅವರ ಅನುಗ್ರಹವನ್ನು ಪಡೆದು ಅವರ ಪಾದ ತೊಳೆದ ನೀರು ಪವಿತ್ರವಾದ ತೀರ್ಥಕ್ಕಿಂತ ಮಿಗಿಲಾದದ್ದು ಅನ್ನುವುದನ್ನು ನಾವು ಯಾವತ್ತೂ ಮರೆಯಬಾರದು. ಬರೀ ಶಿಕ್ಷಣ ಒಂದಿದ್ರೆ ಸಾಲದು, ಶಿಕ್ಷಣದ ಜೊತೆಗೆ ಸಂಸ್ಕಾರವೂ ಕೂಡ ಇರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಸಂಸ್ಕಾರಹೀನರಾಗಿ ಬದುಕೋದಕ್ಕಿಂತ ಸಂಸ್ಕಾರವಂತರಾಗಿ ಬದುಕಿ ತಾಯಿ ತಂದೆಯರ ಸೇವೆಯನ್ನು ಮಾಡಿ, ತಾಯಿ ತಂದೆಯರ ಕಣ್ಣಲ್ಲಿ ನೀರು ಬರದಾಗೆ ನೋಡಿಕೊಂಡು, ಅತ್ತೆ ಮಾವರ ಸೇವೆಯನ್ನು ಮಾಡಿ, ಹಿರಿಯರ ಸೇವೆಯನ್ನು ಮಾಡಿ, ಪೂಜ್ಯ ಗುರುಗಳ ಸೇವೆಯನ್ನು ಮಾಡಿ ನಾವೆಲ್ಲ ಕೃತಾರ್ಥರಾಗಬೇಕೇ ವಿನಃ ಅಹಂಕಾರ ಪಟ್ಟು ಅಹಂಕಾರದಿಂದ ಯಾವ ಲಾಭವನ್ನು ಇಲ್ಲಿ ಪಡಿಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ಅಹಂಕಾರ ಯಾವ ಮಟ್ಟಕ್ಕಿದೆ ಅನ್ನೋದನ್ನು ಮುಂದಿನ ಕಥೆಯಲ್ಲಿ ನಿಮಗೆ ಹೇಳ್ಕೊಡ್ತೇನೆ. ಈಗ ನಾವು ಕೇಳೋಣ. ಇಂದಿರಾರಮಣ ಗೋವಿಂದ.